Chikkaballapur ಜಿಲ್ಲೆಯ ಆವಲ ಬೆಟ್ಟದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ ಐತಿಹಾಸಿಕ ಮಹತ್ವ ಪಡೆದುಕೊಂಡಿದೆ. ಮತ್ತೊಂದೆಡೆ ಬೆಟ್ಟಗಳ ಸಾಲಿನಲ್ಲಿ ಬರುವ ಪ್ರಾಕೃತಿಕವಾಗಿ ರಮಣೀಯ ಸ್ಥಳವೂ ಆಗಿರುವ ಆವಲ ಬೆಟ್ಟದಿಂದ ಗುಡಿಬಂಡೆ ಅಮಾನಿ ಬೈರಸಾಗರ ಕೆರೆ ಹಾಗೂ ಸಾಲು ಸಾಲು ಹಸಿರು ಹೊಂದಿಕೊಂಡಿರುವ ಬೆಟ್ಟಗಳು ಕಾಣುತ್ತಿದ್ದು, ಇದು ಯುವಕರನ್ನ ತನ್ನತ್ತ ಸೆಳೆಯುತ್ತಿದೆ. ಆವಲ ಬೆಟ್ಟದಲ್ಲಿ ಅಪರೂಪದ ಅಪಾಯಕಾರಿ ಸೆಲ್ಫಿ ಸ್ಪಾಟ್ ಬಂಡೆ ಇದ್ದು, ಇದರ ಮೇಲೆ ಹತ್ತಿ ಕೆಲವು ಯುವಕರು ಹುಚ್ಚಾಟ ಮಾಡುತ್ತಿರುತ್ತಾರೆ. Facebook, ಇನ್ಸ್ಟಾಗ್ರಾಂನಲ್ಲಿ ಹಾಕಿಕೊಂಡು ಲೈಕ್ಗಳಿಗಾಗಿ ಜೀವ ಪಣಕ್ಕಿಟ್ಟು ಸಾಹಸ ಮಾಡುತ್ತಿದ್ದಾರೆ. ಪೊಲೀಸರು ಬೇಲಿ ಹಾಕಿದ್ದರೂ ಅದನ್ನ ದಾಟಿ ಹೋಗಿ ಹುಚ್ಚಾಟ ಮೆರೆಯುತ್ತಿದ್ದಾರೆ. ಇದೊಂದು ಅಪಾಯಕಾರಿ ಸ್ಥಳವಾಗಿದ್ದು, ಬಂಡೆಯಿಂದ ಸ್ವಲ್ಪ ಜಾರಿ ಕೆಳಗಡೆ ಬಿದ್ದರೂ ನೂರಾರು ಅಡಿ ಆಳಕ್ಕೆ ಬಿದ್ದು ಸಾವು ನೋವು ಸಂಭವಿಸಲಿದೆ. ಯಾರೋ ಲೈಕ್ ಮಾಡಲಿ ಎಂದು ಹೋಗಿ ಕುಟುಂಬಸ್ಥರನ್ನ ಅರಿವಿಲ್ಲದೆ ದೂರ ಮಾಡಿಕೊಳ್ಳುವ ಯುವಕರಿಗೆ ಜಿಲ್ಲಾ ಪೊಲೀಸರು ಬುದ್ಧಿ ಕಲಿಸಲು ಮುಂದಾಗಿದ್ದಾರೆ. ಇತ್ತೀಚೆಗೆ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಬಂದಿರುವ ನೂತನ ಎಸ್ಪಿ ಕುಶಾಲ್ ಚೌಕ್ಸೆ ಯುವಕರ ಪುಂಡಾಟಿಕೆಗೆ ಬ್ರೇಕ್ ಹಾಕುತ್ತಿದ್ದು, ಇತ್ತೀಚೆಗೆ ಕರ್ಕಶ ಶಬ್ದ ಮಾಡಿ ವೀಲಿಂಗ್ ಮಾಡುತ್ತಿದ್ದ 100 ಬೈಕ್ಗಳ ಸೈಲೆನ್ಸರ್ಗಳ ಮೇಲೆ ಬುಲ್ಡೋಸರ್ ಹತ್ತಿಸಿದ್ದನ್ನ ಸ್ಮರಿಸಬಹುದು. ಇತ್ತೀಚೆಗೆ ಆವಲ ಬೆಟ್ಟದಲ್ಲಿ ಅಪಾಯಕಾರಿ ಸೆಲ್ಫಿ ಸ್ಪಾಟ್ನಲ್ಲಿ ಅಪಾಯಕಾರಿ ಸಾಹಸ ಪ್ರದರ್ಶಿಸಿ ಇನ್ಸ್ಟಾಗ್ರಾಂನಲ್ಲಿ ರೀಲ್ಸ್ ಮಾಡಿದ್ದ ಯುವಕನ ವಿಳಾಸ ಪತ್ತೆ ಹಚ್ಚಿ ಅತಿಕ್ರಮಣ ಪ್ರವೇಶ ಸೇರಿದಂತೆ ಹಲವು ಪ್ರಕರಣಗಳಲ್ಲಿ ಜಿಲ್ಲಾ ರಕ್ಷಣಾಧಿಕಾರಿಗಳ ಸೂಚನೆ ಮೇರೆಗೆ ಪೊಲೀಸರು ಪ್ರಕರಣ ದಾಖಲಿಸಿದ್ದಾರೆ. ಯುವಕ ವಿಡಿಯೋ ಸಹ ಮಾಡಿ ಇಂತಹ ಸಾಹಸಕ್ಕೆ ಯಾರೂ ಇಳಿಯಬೇಡಿ ಎಂದು ಮನವಿ ಮಾಡಿಕೊಂಡಿದ್ದಾನೆ.
ನಾ ಇತ್ತೀಚೆಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಆವಲ ಬೆಟ್ಟದಲ್ಲಿ ಒಂದು ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡಿದ್ದೆ. ಅದು ಪ್ಲೇಸ್ ಭಾಳ ಡೇಂಜರ್ ಐತಿ, ಅಂಥಲ್ಲೆಲ್ಲ ರೀಲ್ಸ್ ಮಾಡಬಾರ್ದು. ಆ್ಯಕ್ಚುಲಿ ಕೆಳಗೆ ಭಾಳ ಡೀಪ್ ಇರೋದ್ರಿಂದ ಏನರ ಬಿದ್ದರೆ ಹೆಚ್ಚು ಕಮ್ಮಿ ಆಗುವಂಥ ಚಾನ್ಸಸ್ ಇರ್ತವೆ. ಅದ್ರ ಸಲುವಾಗಿ ಒಬ್ರು ಮಾಡ್ಯಾರ ಅಂಥೇಳಿ ಯಾರೂ ಆ ರೀತಿ ಮಾಡಕ್ಕೆ ಹೋಗ್ಬೇಡ್ರಿ. ಅದು ಈಗ ನಾ ಮಾಡಿದ್ದು ತಪ್ಪಂತ ನನಗೀಗ ಅರಿವಾಗೈತಿ. ಅದ್ರ ಸಲುವಾಗಿ ನಾ ಈಗ ಎಲ್ಲರಿಗೆ ವಿನಂತಿ ಮಾಡ್ಕೊಳ್ಳೋ ಸಲುವಾಗಿ ವಿಡಿಯೋ ಮಾಡತ್ತೀನಿ.
ಹುಚ್ಚಾಟ ಮಾಡಿ ಬೈಕ್ ವೀಲಿಂಗ್ ಮಾಡುವವರು, ಅಪಾಯಕಾರಿ ಸೆಲ್ಫಿ ಸ್ಪಾಟ್ಗಳಲ್ಲಿ ಚಿತ್ರೀಕರಣ ಮಾಡುವ ಸಾರ್ವಜನಿಕರಿಗೆ ಕಿರಿಕ್ ಮಾಡುವ ಪುಂಡರಿಗೆ ಜಿಲ್ಲಾ ಪೊಲೀಸರು ಎಡಮುರಿ ಕಟ್ಟಿ ಚುರುಕು ಮುಟ್ಟಿಸುತ್ತಿರುವುದು ಸಾರ್ವಜನಿಕರಿಗೆ ಸಂತಸ ತಂದಿದೆ. E news TV bureau, Chikkaballapur.